ಬಾರ್ಕೂರು ಮಹಾಸಂಸ್ಥಾನ 2000 ವರ್ಷಗಳ ಇತಿಹಾಸ ಹೊಂದಿರತಕ್ಕಂತಹ, ಬಹುಶಃ ಕರ್ನಾಟಕದ ಅತೀ ಪ್ರಾಚೀನವಾಗಿರ್ತಕ್ಕಂಥ ಸಂಸ್ಥಾನ. ಕ್ರಿಸ್ತಶಕ 76ರಲ್ಲಿ ರಾಜ ಭೂತಾಳ ಪಾಂಡ್ಯ ಜಯವರ್ಮನಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ತುಳುನಾಡು ಸುಮಾರು 400 ವರ್ಷಗಳ ಹಿಂದೆ ಪೋರ್ಚುಗೀಸರ ಕಾಲದಿಂದ ಅವನತಿ ಆಯಿತು ಅನ್ನುವಂಥದ್ದನ್ನು ಇತಿಹಾಸ ಹೇಳುತ್ತೆ. ಈ ಆಗಿನ ಕಾಲದಿಂದಲೂ ಈ ತುಳುನಾಡು ಪರಂಪರೆಯಲ್ಲಿ ದೈವಾರಾಧನೆ ಪ್ರಾರಂಭವಾಗಿ ಇವತ್ತಿಗೂ ಉಚ್ಛ್ರಾಯ ಸ್ಥಿತಿನಲ್ಲಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ನಂಬಿಕೆ ಇರತಕ್ಕಂತಹ ಈ ದೈವಗಳಲ್ಲಿ ಸಮಸ್ತ ನಾಡಿನ ಜನರು ತನ್ನ ಅಹವಾಲನ್ನು ಹೇಳ್ಕೊಳ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ. ಅದರೊಳಗೂ ರಾಜನ ಕಾಲದಿಂದಲೂ ಸಹ 2000 ವರ್ಷದಿಂದ ಯಾರಿಗೆ ಭೂಮಿಯಲ್ಲಾಗಲಿ ಅಥವಾ ಹಣಕಾಸಿನಲ್ಲಾಗಲಿ ಅಥವಾ ಸಂಸಾರದಲ್ಲಾಗಲಿ ಅನ್ಯಾಯ ಆಗಿದ್ದರೆ, ಚಿನ್ನ ಬೆಳ್ಳಿ ಬಂಗಾರಗಳಲ್ಲಿ ಅನ್ಯಾಯವಾಗಿದ್ದರೆ ಅಥವಾ ಇನ್ಯಾವುದಾದ್ರೂ ವ್ಯವಹಾರಗಳಲ್ಲಿ ಅನ್ಯಾಯ ಮಾಡಿದರೆ, ಯಾರ್ದೋ ಭೂಮಿಯನ್ನು ಯಾರೋ ಕಬಳಿಸಿದರೆ, ಮೋಸ ಮಾಡಿದರೆ ಅಥವಾ ಪಾಲುದಾರಿಕೆಯಲ್ಲಿ ಮೋಸವಾಗಿದ್ದರೆ, ಇಂಥ ಸಂದರ್ಭದಲ್ಲಿ ದೈವಗಳ ಮುಂದೆ ಬಂದು ನ್ಯಾಯವನ್ನು ಬೇಡಲಿಕ್ಕೋಸ್ಕರ ಗಂಟೆಯನ್ನು ಹೊಡಿಬೇಕು ಅಂಥೇಳಿ ಆಗಿನ ಕಾಲದ ರಾಜರುಗಳು ಒಂದು ಶಾಸನ ಮಾಡಿದರು. ಇದಕ್ಕೆ ತುಳುನಾಡಿನಲ್ಲಿ ಉಯಿಲು ಕೊಡ್ತಕ್ಕಂಥದ್ದು ಅಂತ ಕರೀತಾರೆ. ಈ ಉಯಿಲು ಕೊಡುವಂಥ ಸಂದರ್ಭದಲ್ಲಿ ತನಗಾಗಿರ್ತಕ್ಕಂಥ ಅನ್ಯಾಯವನ್ನು ದೈವಗಳ ಮುಂದೆ ಹೇಳಿಕೊಂಡು, ಅದರೊಳಗೂ ಪಂಜುರ್ಲಿ ದೈವ ಈ ನ್ಯಾಯವನ್ನು ಕೊಡೋದ್ರೊಳಗೆ ಬಹಳಷ್ಟು ಪ್ರಭಾವಶಾಲಿಯಾಗಿ ಕಾರ್ಯವನ್ನು ಮಾಡುತ್ತೆ ಅನ್ನುವಂಥ ನಂಬಿಕೆಯಲ್ಲಿ ಗಂಟೆಯನ್ನು ಹೊಡಿತಕ್ಕಂಥದ್ದು. ಅವಾಗಿನಿಂದ ನಡ್ಕೊಂಡು ಬಂದಿರತಕ್ಕಂಥ ಈ ಸಂಪ್ರದಾಯವನ್ನು ಈ ಸಂಸ್ಥಾನದಲ್ಲಿ ಈಗ ಪುನಃ ಅದನ್ನೇ ನಡ್ಸ್ಕೊಂಡು ಹೋಗ್ತಾ ಇರುವಂಥದ್ದನ್ನು ನಾವು ಮಾಡ್ತಾ ಇದ್ದೇವೆ. ಯಾವಾಗಿನಿಂದ ಈ ಸಂಸ್ಥಾನ ಪುನರುತ್ಥಾನಗೊಂಡಿದೆಯೋ ಅವತ್ತಿನಿಂದಲೂ ಸಹ ಈ ರೀತಿಯಾಗಿ ನ್ಯಾಯಗಂಟೆಯನ್ನು ಬಾರಿಸ್ತಕ್ಕಂಥದ್ದಕ್ಕೆ ಜನರು ಪ್ರತಿ ತಿಂಗಳ ತಿಂಗೋಡು ದಿನ, ಅಂದರೆ ಸಂಕ್ರಮಣ, ಸೂರ್ಯ ಒಂದು ರಾಶಿಯಿಂದ ಒಂದು ರಾಶಿ ಪ್ರವೇಶ ಮಾಡ್ತಕ್ಕಂಥದ್ದಕ್ಕೆ ಸಂಕ್ರಮಣ ಅಂತಾರೆ. ಆ ಸಂಕ್ರಮಣದ ಮಾರನೆಯ ದಿವಸ ತಿಂಗೋಡು ಸೇವೆಯಲ್ಲಿ ದೈವಗಳ ದರ್ಶನ ಇರುತ್ತೆ.
ಆಕಾಶ ಮಂಡಲ ಭೂಮಂಡಲ ಭೂಮಂಡಲ ಸನ್ನಿಧ ಬಿಂಬ ಬಿಂಬ ಕಲಶ ಕಲಶ ಉಂಟು ನರವಾನಿನ ಮೈದ ಮಿತ್ತು ಮೂಜಿ ಮುಕ್ತಾದವರಿಗೆ.
ಆ ದೈವಗಳಲ್ಲಿ ತಮಗಾಗಿರ್ತಕ್ಕಂತಹ ನೋವನ್ನು, ಅನ್ಯಾಯವನ್ನು ನಿವೇದನೆ ಮಾಡಿಕೊಂಡು ದೈವಗಳ ಮುಂದೆ ನ್ಯಾಯಗಂಟೆಯನ್ನು ಬೇಡ್ತಕ್ಕಂಥದ್ದಕ್ಕೋಸ್ಕರವಾಗಿ ಇಲ್ಲಿ ಬರ್ತಾರೆ. ಪ್ರತಿ ತಿಂಗೊಡ್ನಲ್ಲೂ ಸಹ ಜನ ದೈವಗಳಿಗೆ ಈ ಪಿಂಗಾರವನ್ನು ಮತ್ತು ದೈವಗಳಿಗೆ ಪೂಜಾ ವಸ್ತುಗಳನ್ನು ಕೊಟ್ಟು ನ್ಯಾಯವನ್ನು ಬೇಡ್ತಕ್ಕಂಥದ್ದು ಇಲ್ಲಿನ ಕ್ರಮ. ಹಾಗೆ ನ್ಯಾಯವನ್ನು ಪಡೆದಂಥವ್ರು ಭಾಳಷ್ಟು ಜನ ಇಲ್ಲಿಗೆ ಬರ್ತಾ ಇದ್ದಾರೆ.
ಜಮೀನಿನ ಸಲುವಾಗಿ ಸ್ವಲ್ಪ 35 ವರ್ಷದಿಂದ ಭಾಳ ಸಂಕಟದಲ್ಲಿದ್ದೆ. ಇಲ್ಲಿ ಬಾರಕೂರು ಸಂಸ್ಥಾನ ಕರ್ಕೊಂಡು ಬಂದು ಇಲ್ಲಿ ದೇವರಲ್ಲಿ ಹೇಳಿಕೆ ಮಾಡಿ ಎಲ್ಲ ಮಾಡಿದರು. ಅದರಲ್ಲಿ 2 ತಿಂಗಳೊಳಗೆ ಆ ಜಮೀನು ನನ್ನ ಸ್ವಾಧೀನ ಮಾಡಿ ಆಯಿತು. ಅದರ ಸಲುವಾಗಿ ಯಾರಿಗೂ ಜಗಳ ಬಿಗಳ ಏನೂ ಇಲ್ಲದೆ ಒಳ್ಳೆಯ ರೀತಿಯಿಂದ ನನಗೆ ಅವರು ಬಿಟ್ಟು ಕೊಟ್ಟರು. ಒಳ್ಳೆಯದಾಗಿ ಇದ್ದೇನೆ ನಾನು. ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ದೇನೆ ನಾನು. ಮತ್ತು ಈಗ ಬೇಕಾದ ನಮ್ಮ ಹುಡುಗರಿಗೂ ಕೂಡ ಇದೇ ಸಂಸ್ಥಾನದಿಂದ ಆಶೀರ್ವಾದದಿಂದ ಜಾಬ್ ಸಿಕ್ಕಿದೆ. ನಾನು ಒಳ್ಳೆಯದಾಗಿದ್ದೇನೆ.
ನನ್ನ ಮಗ ಆಟಿಸಮಿಂದ ಇದಾಗ್ತಾ ಇದ್ದಾನೆ. ಅವನಿಗೆ ಆಟಿಸಮ್ ಅಂತ ಒಂದು ಇದಿದೆ. ಅದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ನನಗೆ ಇಲ್ಲಿ ಬಂದು ತುಂಬ ಹೆಲ್ಪ್ ಆಗಿದೆ. ದೇವರ ಹತ್ರ ನಾನು ಹೀಗೆ I mean ಅವನ ಬಗ್ಗೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಅವನು 2 ವರ್ಷ ಹಿಂದೆ ತುಂಬ ಅಗ್ರೆಸಿವ್ ಇದ್ದ. ಇಲ್ಲಿ ಬಂದಮೇಲೆ ನಾವು ಆ್ಯಕ್ಚುಲಿ ನಾವು ಥೆರಪಿ ಎಲ್ಲ ಮಾಡ್ತಾಯಿದ್ದೇವೆ. ಬಟ್ ಪ್ಲಸ್ ನಾನಿಲ್ಲಿ ದೇವಸ್ಥಾನಕ್ಕೆ ಬಂದು ತುಂಬ ನಂಬಿದ್ದೇನೆ ದೇವ್ರ ಬಗ್ಗೆ. ಅದು ತುಂಬ ನನಗೆ ಹೆಲ್ಪ್ ಆಗಿದೆ. ಅವನು ಈಗ ಈಗ ತುಂಬ ಚೇಂಜ್ ಆಗಿದ್ದಾನೆ. ಅವನು ಬರಿತಾನೆ, ಡ್ರಾಯಿಂಗ್ ಮಾಡ್ತಾನೆ, ತುಂಬ ಹೆಲ್ಪ್ ಆಗಿದೆ.
5 ವರ್ಷ ಮುಂಚೆ ಬಿಲ್ಡರು 70 ಲಕ್ಷ ನನಗೆ ದುಡ್ಡು ತಗೊಂಡು ಮನೆಗೆ ಮೋಸ ಮಾಡಿ ಅದೇ ಮನೆ ಬೇರೆಯವ್ರಿಗೆ ರಿಜಿಸ್ಟರ್ ಮಾಡಿ ಇದು ಮಾಡಿಬಿಟ್ಟ. 70 ಲಕ್ಷ ನನಗೆ ಹೋಯ್ತಂತ ಚಿಂತೆಯಲ್ಲಿದ್ದೆ. ಗುರೂಜಿ ಇದು ಪ್ರಕಾರ ದೇವಸ್ಥಾನಕ್ಕೆ ಬಂದು ಗಂಟೆ ಹೊಡೆದು ಹರಕೆ ಮಾಡಿಕೊಂಡೆ. ಒಂದು ವರ್ಷದಲ್ಲಿ ಅಸೋಸಿಯೇಷನ್ ಅಪಾರ್ಟ್ಮೆಂಟ್ ಅಸೋಸಿಯೇಷನು 70 ಲಕ್ಷ ನನಗೆ 2 ತಿಂಗಳ ಮುಂಚೆ ಕ್ಯಾಶಾಗಿ ಕೊಟ್ಟರು. ನಾನು ಸಂತೋಷವಾಗಿದ್ದೀನಿ. ಇವಾಗ ಬೇರೆ ಮನೆ ಒಂದು ತಗೊಂಡು ಅದು ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಫ್ಯಾಮ್ಲಿ ಇದರಿಂದ ಈ ದೇವರಿಂದ ಮರುಜನ್ಮ ಸಿಕ್ದಂಗಾಯಿತು.
ಅವರುಗಳಿಗೂ ಸಹ ನ್ಯಾಯವನ್ನು ಸಿಕ್ಕಿರ್ತಕ್ಕಂಥದ್ದಕ್ಕೆ ಭಾಳ ಸಂತೋಷವಾಗಿರುವಂಥದ್ದು ನಮಗೂ ಸಹ ಸಂತೋಷ ತಂದಿದೆ.